ಕರ್ನಾಟಕದ ಕಿರೀಟ ಬೀದರ್ನಲ್ಲಿ ಶ್ರೀ ರವಿಶಂಕರ್ ಗುರುದೇವ್ ಅವರ ಕೃಪಾಶೀರ್ವಾದದೊಂದಿಗೆ ಸಂತಸದ ಕಾರ್ಯಕ್ರಮ ಹಾಗೂ ಸುದರ್ಶನ ಕ್ರಿಯಾ ಶಿಬಿರ ಆರ್ಟ್ ಆಫ್ ಲಿವಿಂಗ್ನ ಹಿರಿಯ ಶಿಕ್ಷಕರು ಆದ ಡಾಕ್ಟರ್ ಬಿಎಂ ಪಾಟೀಲ್ ಗುರೂಜಿ ಅವರು ಮತ್ತು ಬೀದರ್ನ ನೂತನ ಶಿಕ್ಷಕರು ಶ್ರೀಕಾಂತ್ ಬಿರಾದರ್ ಅವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ 53 ಶಿಬಿರಾರ್ಥಿಗಳು ಸುದರ್ಶನ ಕ್ರಿಯೆ ಅನುಭವಿಸುವುದರ ಜೊತೆಗೆ ಜ್ಞಾನ, ಧ್ಯಾನ, ಜೀವನ ಕಲೆಯ ಸೂತ್ರಗಳು ಮತ್ತು ಸತ್ಸಂಗದ ಜ್ಞಾನಾಮೃತದ ಸವಿಯನ್ನ ಸವಿದು ಜೊತೆಗೆ ಜ್ಞಾನ ಪಡೆದುಕೊಂಡು ಅದ್ಭುತ ಅನುಭವವನ್ನು ಪಡೆದು ತೃಪ್ತರಾಗಿದ್ದಾರೆ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಶಿಬಿರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಭಕ್ತಿಯಲ್ಲಿ ಬೀದರ್ನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಶಿಬಿರಗಳು ನಡೆಯಬೇಕು. ಡಾಕ್ಟರ್ ಬಿಎಂ ಪಾಟೀಲ್ ಗುರೂಜಿ ಮತ್ತು ಶ್ರೀಕಾಂತ್ ಬಿರಾದರ್ ಅವರ ನೇತೃತ್ವದಲ್ಲಿ ನಡೆಯಲಿ, ಎಲ್ಲರೂ ಆರೋಗ್ಯವಂತರಾಗಲಿ ಎಂದು ತಿಳಿಸಿದರು.
ಈ ಶಿಬಿರದ ನೇತೃತ್ವ ವಹಿಸಿದ ಪರಮ ಪೂಜ್ಯ BM Patil ಜಿಯವರ ಪಾದಕ್ಕೆ ನಮಸ್ಕರಿಸಿ, ಇನ್ನೋರ್ವ ಗುರುಗಳಾದ ಶ್ರೀಕಾಂತ್ ಬಿರಾದರ್ ಅವರೇ, ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಅವರ ಆಶ್ರಮ ಇಡೀ ವಿಶ್ವಕ್ಕೆ ಪ್ರಸಿದ್ಧ ಆದಂಥದ್ದು. ನಿಮ್ಮೆಲ್ಲರ ಸೌಭಾಗ್ಯ, ಇಲ್ಲಿ 6 ದಿನ ಗುರುಜಿಯವರ ನೇತೃತ್ವದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ರಿ, ತಮಗೆ ಅಭಿನಂದನೆ, ಶುಭಾಶಯ ಕೋರ್ತೀನಿ. ಇದು 6 ದಿನ ತಾವು ಪಾಲ್ಗೊಂಡು ಮತ್ತೆ 361 ದಿನ ಮಲ್ಕೋಬಾರ್ದು ಅಷ್ಟೇ. 359 ದಿನ, 359 ದಿನ ಕೂಡ ತಾವು ಶಿಬಿರದಲ್ಲಿ ಕಲ್ತಂತ ಕಾರ್ಯಗಳು, ಯೋಗಗಳು, ಅವ್ರು ಹಾಕೊಟ್ಟಂತ ಮಾತುಗಳು ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೋಬೇಕು. ಯಾಕಂದ್ರೆ ಧ್ಯಾನ, ಆರ್ಟ್ ಆಫ್ ಲಿವಿಂಗ್ ಅಂದ್ರೆ ಮೇನ್ ಫೇಮಸ್ ಧ್ಯಾನ, ಮೆಡಿಟೇಷನ್. ಇದಕ್ಕೆ ಫೇಮಸ್ ಆದಂತ ಯೋಗ ಧ್ಯಾನ ಮಂದಿರ. ಪ್ರಾಚೀನ ಕಾಲದಿಂದ ಬಂದಂತ ಯೋಗ. ಎಲ್ಲಾ ಡೇಗಳು ನಾವು ಇಂಪೋರ್ಟ್ ಮಾಡ್ಕೊಂಡಿದ್ದೇವೆ ನಮ್ಮ ದೇಶದಲ್ಲಿ. ಒಂದೇ ಡೇ ಹೊರಗೆ ಎಕ್ಸ್ಪೋರ್ಟ್ ಮಾಡಿದಂದ್ರೆ ವರ್ಲ್ಡ್ ಯೋಗ ಡೇ. ನಮ್ಮ ಒಂದು ಎಕ್ಸ್ಪೋರ್ಟ್ ಮಾಡಿದ್ದೇವೆ. ಉಳ್ಕಿದೆಲ್ಲ father day, mother day, brother day. ನಾವು ದಿನ ಬ್ರದರ್ ಡೇ, ಫಾದರ್ ಡೇ ಅಂತೇವೆ. ಸರಿ, ಹೊರಗಿಂದ ನಾವು ಇಂಪೋರ್ಟ್ ಮಾಡ್ಕೊಂಡು ಅದೇ ಫೇಮಸ್ ಮಾಡ್ತೇವೆ. ನಮ್ಮ ಯೋಗವನ್ನು ನಾವು ಫೇಮಸ್ ಮಾಡ್ಬೇಕು. ನಮ್ಮ ಕಲ್ಚರ್, ನಮ್ಮ ಆರ್ಟ್, ನಮ್ಮ ಸಂಸ್ಕೃತಿ, ನಮ್ಮ ಸಭ್ಯತೆ, ನಮ್ಮ ಸನಾತನ ಬಂದಂತ ಧರ್ಮದ ಬಗ್ಗೆ ದಿನನಿತ್ಯ ನಾವು ಇದಕ್ಕೆ ಪ್ರಚಾರ ಕೊಡ್ಬೇಕು. ಅಂದಾಗೆ ನಮ್ಮ ಧರ್ಮ, ನಮ್ಮ ದೇಶ ಉಳಿತು ಅಂತ ಹೇಳಕ್ ಇಚ್ಛೆಪಡ್ತೀನಿ. ಇಂಥ ಗುರುಗಳು ಇಡೀ ದೇಶದಲ್ಲಿ ಅದರಂತೆ ನಾವೆಲ್ಲ ಒಂದ ಒಗ್ಗಟ್ಟಾಗಿದ್ದೆವು. ಅದರವೇ ಛಿದ್ರ ಛಿದ್ರಾಗಿ ಹೋಗ್ತಿದ್ದೇವೆ ನಾವು, ಛಿದ್ರ ಛಿದ್ರಾಗಿ ಹೋಗ್ತಿದ್ದೆವು. ಅದಕ್ಕೆ ನಮ್ಮ ರವಿ ಗುರುಗಳಾಗ್ಲಿ, ಆರ್ಟ್ ಆಫ್ ಲಿವಿಂಗ್ನ ರವಿಶಂಕರ್ ಗುರುಗಳಾಗ್ಲಿ, ಬಹಳಷ್ಟು ಮಠಾಧೀಶರಾಗ್ಲಿ, ಇವರೆಲ್ಲ ಅದರಂತೆ ನಮ್ಮ ದೇಶ ಅಷ್ಟು ಸ್ಟ್ರಾಂಗ್ ಅದ.
ಎಂತ ವಿರೋಧಿಗಳು ನಮ್ಮ ದೇಶದಲ್ಲಿ ಕಣ್ಣಾಕಿದ್ರು ಕೂಡ ನಮ್ಮ ದೇಶಕ್ಕೆ ಯಾರ್ಲೇನು ಅಳಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು 6 ದಿನ ತಾವೇನ್ ಮೆಡಿಟೇಷನ್ ಮಾಡಿದ್ರಿ, ಧ್ಯಾನ ಮಾಡ್ರಿ, ಇದ್ರಲ್ಲಿ ಟೆನ್ಷನ್ ಕಡಿಮೆ ಆಗ್ತದೆ, BP ಕಡಿಮೆ ಆಗ್ತದೆ, ಆಂಗ್ಸೈಟಿ ಕಡಿಮೆ ಆಗ್ತದೆ, ಟೆನ್ಷನ್ ಕಡಿಮೆ ಆಗ್ತದೆ, ಮತ್ತೆ ಎಸಿಡಿಟಿ ಕಡಿಮೆ ಆಗ್ತದೆ. ಆರೋಗ್ಯವೇ ಭಾಗ್ಯ ಅಂತಾರೆ. ನಾವ್ ಎಷ್ಟು ಇವತ್ತು ನೋಡಿ ಈ ಸ್ಟ್ರೆಸ್ಫುಲ್ ಲೈಫ್ನಲ್ಲಿ ಮುಂಜಾನೆ ಎದ್ದ ತಕ್ಷಣ ಬಿಸಿನೇ ಏಳಾದ್ರ ಪೈಲೆ ನಾವು ತಂದೆ ತಾಯಿ ಮುಖ ನೋಡಲ್ಲ, ಧರ್ಮ ಪತ್ನಿ ಮುಖ ನೋಡಲ್ಲ, ಮೊಬೈಲ್ ಎಲ್ಲಾದ್ರೂ ನೋಡ್ತೇವೆ ಬಾಜು. ಕರೆಕ್ಟಾ? ಈ ನಮ್ ಸಿದ್ದೇಶ್ವರ ಸ್ವಾಮಿಗಳು 6ಕ್ಕೆ ಬರ್ತಾರಂದ್ರೆ ನಮ್ಮ ಮೆಂಟಾಲಿಟಿ ಹೆಂಗಿರ್ತದ, 5:30ಗೆ ಬಂದು ಕೊಡ್ತಿದ್ವಿ. ಒಂದ್ ತಾಸು ಮುಗಿತು, ಒಂದ್ ತಾಸು ಬಂದ್ ನಮ್ ಕಾರ್ಯಕ್ರಮ ಹಾಕೋತಿದ್ದೇವೆ. ನಮ್ ಇಂಡಿಯನ್ ಮೆಂಟಾಲಿಟಿ ಹೆಂಗದ ಅಂದ್ರ, ಒಂದ್ಸಲ ನಾವು ಅಡ್ಜಸ್ಟ್ ಆದ ಒಬ್ಬರಿಗೆ ಅಂದ್ರೆ ಅದಕ್ ನಾವು 6 7ಕ್ಕೆ ಬರ್ತೇವೆ, ಆ ಸ್ವಾಮೀಜಿ ಸಿಗಲ್ಲ ಅಂತ ತಕ್ಷಣ ನಮ್ಗೆ ಗೊತ್ತಾಯ್ತು, 6ಕ್ಕೆ ಬಂದ್ ಕೊಡ್ತೇವೆ. 6:10 ನಿಮಿಷ ಅಂದ್ರೆ ನಿಶಬ್ದ ಚೇರ್ ಹಾಕೊಂಡು ಕೂತಿದಂತ ಉದಾಹರಣೆ ನಾವೆಲ್ಲ ಕೂತಿದ್ದೇವೆ. ಈ ನಮ್ಮ ಪಾಟೀಲ್ ಗುರುಗಳು ಅವರು ಬಿ ಇನ್ ಟೈಮಿಗೆ ಬರ್ತಾರಂದ್ರೆ ಆ ಟೈಮಿಗೆ ನಾವು ಬಂದ್ ಕೊಡ್ತೇವೆ. ಹಿಂಗೆ ನಾವು ಮೆಂಟಾಲಿಟಿ ಮತ್ತು ನಾವು ಆ ಸಮಯಕ್ಕೆ ಅಡ್ಜಸ್ಟ್ ಆಗ್ಬೇಕು, ಶಿಸ್ತು ಕಾಪಾಡಬೇಕು. ಅಂದ್ರೆ ನಾವು ಜೀವನದಾಗ ಏನಾರ ಸಾಧಿಸ್ಬೋದು. ಆಕಸ್ಮಿಕವಾಗಿ ನಮ್ಮ ಶ್ರೀಕಾಂತ್ ಅವರೆಲ್ಲ ಫೋನ್ ಹಚ್ಚಿದ್ರು, ಈ ಕಾರ್ಯಕ್ರಮ ಬಂದು ಹೋಗ್ಬೇಕಂತ. ನನಗೆ ಒಳ್ಳೇದಾಯ್ತು. ಈಗ ಬಹಳಷ್ಟು ಸಂಡೇ ದಿನ ಕಾರ್ಯಕ್ರಮ ಇದಕ್ಕೋಸ್ಕರ ದಯವಿಟ್ಟು ಶ್ರಮಿಸ್ಬೇಕು. ತಮ್ಮ ಅನುಭವ ಎಲ್ಲ ಕೇಳ್ಬೇಕಂದಿದೆ. ಬಹಳ ಜನ ನನ್ಗೆ ಗೊತ್ತಿದ್ದವರು ಇಲ್ಲಿದ್ರಿ, ಆಮೇಲೆ ನಾ ಅನುಭವಗಳು ಕೇಳ್ತೀನಿ ಅವ್ರದ್ದು ನಮ್ಮಲ್ಲಿ ಬಂದಾಗ. ಗುರುಗಳು ಮತ್ತೊಂದ್ಸಲ 6 ದಿನ ಅದಲ್ಲ, ಜಾಸ್ತಿ ದಿನ ತಾವು ಇದಕ್ಕೆ ಪ್ರಚಾರ ನೀವು ಕೊಟ್ಟರು ಬಹಳ ಜನ ಬರ್ತಿರು. ಮುಂದಿನ ವರ್ಷ ಆಗ್ಲಿ ಮತ್ತೆ ಯಾವಾಗ ನಾವು ನೀವು ಕೂತು ಚರ್ಚೆ ಮಾಡಿ ಇದಕ್ಕೆ ಪ್ರಚಾರ ಕೊಟ್ಟು ದೊಡ್ಡ ಪ್ರಮಾಣದಲ್ಲಿ ಒಂದ್ ಸಾವಿರಾರು ಜನ ನಿಮ್ಮ ಅನುಭವ ತಗೋಬೇಕು, ನಿಮ್ಮ ಅನುಭವಗಳು ನಮ್ಮ ಬೀದರ್ಗೆ ಬೇಕು ಅಂತ.
ಇನ್ನು ಆಯೋಜಕರಾದಂಥ ಬಸವರಾಜ್ ಜಿ ಬಿರಾದಾರ್ ಅವರು ಮಾತನಾಡಿ, ಇನ್ಮುಂದೆ ನಮ್ಮೆಲ್ಲರ ಮೇಕಪ್ ಕಿಟ್ ಅಂದ್ರೆ ಜನರಲ್ ಸ್ಟೋರ್ ಮತ್ತು ಆರೋಗ್ಯಕ್ಕೆ ಮೆಡಿಕಲ್ ಬೇಕಾಗಿಲ್ಲ. ರವಿಶಂಕರ್ ಗುರೂಜಿ ನೀಡಿರುವ ಸುದರ್ಶನ ಕ್ರಿಯೆ ಒಂದಿದ್ರೆ ಸಾಕು, ನಮ್ಮ ಜೀವನ ಸುಂದರ ಮತ್ತು ಆರೋಗ್ಯಭರಿತ ಜೀವನ ನಮ್ಮದಾಗುತ್ತೆ ಎಂದು ತಿಳಿಸಿದ್ದಾರೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮ ಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಗುರುಜಿಯನ್ನ ನಾನು ಮನದಾಳದಲ್ಲಿ ನೆನೆಯುತ್ತಾ, ಅದೇ ರೀತಿ ಪೂಜ್ಯ ಶ್ರೀ BM Patil ಬೆಂಕಿ ಸ್ಮೈಲ್ ಗುರುಜಿಯನ್ನ ನನ್ನ ಹೃದಯ ಮಂಗಳದಲ್ಲಿ ನೆನೆಯುತ್ತಾ ತಮ್ಮೆಲ್ಲರಿಗೂ ಜೈ ಗುರುದೇವ್, ಶರಣು ಶರಣಾರ್ಥಿ. ಎಲ್ಲರೂ ಜೋರಾಗಿ ಹೇಳಿ ಜೈ ಗುರುದೇವ್. ನಮ್ಮ ಕಾಸ್ಟ್ಯೂಮ್ಸ್ ಮುಂದೆ ಸುದರ್ಶನ ಕ್ರಿಯೆ. ಈ ರೀತಿ ನಮ್ಮ ಜೀವನದ ಕಲೆ ಇದು ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂಥದ್ದು ಜೀವನವೇ ಕಲೆ ಅನ್ನುವಂಥ ಒಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ಗುರುಗಳು ನಮ್ಮನ್ನು ಬಹಳ ವಿಶೇಷವಾಗಿ ಮಾರ್ಗದರ್ಶನ ನೀಡುತ್ತಾ ಒಂದು ಜೀವನ ಯಾವ ರೀತಿ ನಾವು ಜೀವಿಸಬೇಕು ಅಂದರೆ ಮನುಷ್ಯನಿಗೆ ಮೇನ್ ಬೇಕಾಗಿರುವಂಥದ್ದು ಉಸಿರಾಟ, ಶರೀರ, ಮನಸ್ಸು, ಹೌದಲ್ಲ?
ಇವೆಲ್ಲವೂ ಏಕೀಕರಣಗೊಳಿಸಿದಾಗ ಮಾತ್ರ ಯೋಗ. ನಾವೆಲ್ಲರೂ ಹೇಳ್ತಾ ಇದ್ರೆ ಕೆಲವರು ನಾನು ಕೈಕಾಲು ಮಣಿಸ್ತೀನಿ, ತಲೆ ಮೇಲೆ ಇಟ್ಕೊಳ್ತೀನಿ, ಎಲ್ಲಾನು ಮಾಡ್ತಿದ್ದೆ, ಆದ್ರೆ ಈ ಒಂದು ವೇ ಗೊತ್ತಿರಲಿಲ್ಲ. ಇವಾಗ ನನಗೆ ವೇ ಗೊತ್ತಾಗಿದೆ, ನನ್ನ ಜೀವನ ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ತೀನಿ ಅಂತಕ್ಕಂಥದ್ದು. ಹಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯಲ್ಲಿಲು ಮೇಟಿಂ ರಾಜ್ಯ ನಡೆಯುವುದಲ್ಲದೆ ದೇಶ ದಾಟದೆ ಕೆಡವು ಸರ್ವಜ್ಞ. ಹೌದು, ನಮ್ಮೆಲ್ಲರ ಹತ್ರ ಡಿಗ್ರಿ ಇದೆ, ಎಲ್ಲವೂ ಇದೆ, ಆದರೆ ಯಾವ ರೀತಿ ಇದು ಮಾಡ್ಬೇಕು ಅನ್ನುವಂಥದ್ದು ಗೊತ್ತಿದ್ದಿಲ್ಲ. ನಮಗೆ ಯಾವ ಡಿಗ್ರಿನೂ ಬೇಕಾಗಿಲ್ಲ. ನಾವು ಮೇಟಿ ವಿದ್ಯೆ, ನಾವು ಹೊಲದಲ್ಲಿ ಉಳುಮೆ ಮಾಡುವ ತನಕ ಇವತ್ತು ಯಾರಾದರೂ ಜೀವಿಸ್ಬೋದಾ? ಜೀವಿಸ್ಬೋದಾ? ಇಲ್ಲ. ಹಾಗೆ ನಮ್ಮ ಜೀವನದ ಕಲೆ ಅಂತ ಒಂದು ಇದರಲ್ಲಿ ಯೋಗ ಅಂದ್ರೆ ಏನು, ಧ್ಯಾನ ಅಂದ್ರೆ ಏನು, ಪ್ರಾಣಾಯಾಮ, ಅದರಲ್ಲಿ ಬಹಳಷ್ಟು ವೇಗಳು ಬರ್ತವೆ. ಆ ವೇವನ್ನು ತೋರಿಸ್ಕೊಟ್ಟಿರುವಂಥ ವೆಂಕಿ ಸ್ಮೈಲ್ ಗುರುಜಿಯವರಿಗೂ ಹಾಗೂ ಶ್ರೀಕಾಂತ್ಜಿ ಅವರಿಗೆ ಮತ್ತೊಂದು ಸಾರಿ ನಮ್ಮೆಲ್ಲರ ಬೀದರ್ ವತಿಯಿಂದ, ಬೀದರ್ನ ಆರ್ಟ್ ಆಫ್ ಲಿವಿಂಗ್ ವತಿಯಿಂದ ತಮ್ಮೆಲ್ಲರಿಗೂ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ, ಧನ್ಯವಾದಗಳನ್ನು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ನನ್ನ ಮಾತು ಮುಗಿಸ್ತೇನೆ. ಜೈ ಗುರುದೇವ್.
ನನ್ನ ಹೆಸರು ಭಗವಂತ ಪಾಟೀಲ್ ನವಲಸ್ಪುರು. ಈಗ ನಾ ಯೋಗ ಅಂದ್ರೆ ಭಾಳಷ್ಟು ಖಾಲಿ ಟಿವಿದಾಗ ನೋಡಿ ಮಾಡ್ತಿದ್ದ. ಈಗ ಎಲ್ಲ ಮಾಡ್ತೇನೆ, ನಾ ಕಾಲು ಕೈ ಕಡಿ ಅಡ್ಡೆಲ್ಲ ಮಾಡ್ತಿದ್ದ ಅಂದ್ರೆ ಶ್ವಾಸ ಹೆಂಗೆ ತಗೋಬೇಕಂತ ನನಗೆ ಖುನ ಇದ್ದಿಲ್ಲ. ಟಿವಿದಾಗ ನೋಡ್ತಿದ್ದ, ನಾ ಮಾಡ್ತಿದ್ದ. ನನಗೆ ಶುಗರ್ ಇತ್ತು, ಕಮ್ಮಾಗಿತ್ತು ಥೋಡೆ ಅಂದ್ರೆ ಭೀ. ಇದು ಏನು ಅನುಭವ ಅದ ಅಂದ್ರೆ ಇದು ದೇವ್ರ ಸಾಕ್ಷಿ ಬಂದು ಹೇಳಿ ನಮ್ದು ರೋಗನೇ ಪೂರಾ ಒಟ್ಟು ಮನುಷ್ಯಗೆ ಬರಬಾರ್ದೆ ಮುಂದೆ, ಇದು ಅಂತ ಅನುಭವ ಅದ. ಮತ್ ನಾ ಈಟೆಲ್ಲ ಟಿವಿ ಮಾಡ್ತೇನೆ, ನಾ ಯಾತಕ್ಕೆ ಬರ್ಲು, ನಾ ಬರಲ್ಲ ಹೋಗು ಅಂತ ನಮ್ಮ ಶ್ರೀಕಾಂತಗ ಬೈದನ. ಇಲ್ಲ ಇಲ್ಲ, ಬರೆಯಬೇಕಾಯ್ತದ, ನೀ ಬಂದು ಅನುಭವ ನೋಡಕ ನೋಡು. ನಾ ಎಲ್ಲ ನೋಡಿದೆ, ಹೊರಗೆಲ್ಲ ಚೋಳೆ ಮಾಡಿದ್ವಿ, ಎಲ್ಲೆಲ್ಲ ಮಾಡಿದ್ವಿ, ನಾ ಭೀ ಮಾಡ್ತೆ ಮನ್ಯಾಗ ಎಲ್ಲ ಮಾಡ್ತೆ ಅಂತ ನಾ ಅಂದ ಅವನಿಗೆ. ಇಲ್ಲ ಇಲ್ಲ ಹೋಗು, ನಮ್ಮ ಕಾಕಿ ಬಿ ಕರ್ಕೊಂಡೇ ಬಾ ಅಂದ್ರೆ ಇವ್ನಿಗೆ ಅಂಜಿ ಏನ್ ಮಾಡಿದೆ, ಆಕಿ ಬಿ ಕರ್ಕೊಂಡ್ ಬಂದಿದೆ, ನಾ ಬಿ ಕರ್ಕೊಂಡ್ ಬಂದಿದೆ. ಆಕಿಗೆ ಏನಿತ್ತು ಅಂದ್ರೆ ಭಾಳ ಸಿಟ್ಟು, ಭಾಳ ಜಾಸ್ತಿ ಅಂದ್ರೆ ಇಲ್ಲಿ ನಮ್ಮಲ್ಲಿ ಕಿರಾಣಿ ದುಕಾನ್ ಅದ, ಆಕಿಗೆ ಕೈಲಾಗಲ್ ಖರೆ, ಇಲ್ಲಿ ಕಿವ್ಲೇಕ್ ಅಲ್ಲಿ ಕಿಲೇಕ್, ಅವ್ರು ಬಂದ್ರು ಇವ್ರು ಬಂದ್ರು, ಆಕಿ ಅದೇ ಒಂದೇ ಟೆನ್ಷನ್. ಯಾವ್ರಿಗೆ ಬಂದ್ರು ಕೊಡ್ಬೇಕು ಟಪ್ ಅಂತ ಅಂದ್ರ ಆ ಟೆನ್ಷನ್ ಅಂಬುದು ಹೆಂಗ್ ತೆಗ್ದಾಕ್ಯಾರ ಅಂದ್ರೆ ಒಂದು ಬಂಗಾರದಾಗಿಂದು ಹೆಂಗ್ ತೆಗ್ದಾಕ್ತಾರ ಆ ಟೈಪ್ ಎಲ್ಲದು ಟೆನ್ಷನ್ ತೆಗ್ದಾಕಿನ 0.5% ಬೇಮರೇ ಇರಲ್ಲ ಮನುಷ್ಯ, 0.5% ಬೇಮರೇ ಇರೋದು. ಮತ್ ಈಗ ನೀವು ಅನುಭವ ಏನದ ಅಂದ್ರೆ, ನನ್ನ ಆಸೆ ಏನದ ಅಂದ್ರೆ ನಾವು ಬಿ ಟೈಮ್ ತಗೋಬೇಕು. ಈಗ ಒಂದೊಂದು 500 ರೂಪಾಯಿ ಗೋಲಿ ನುಂಗ್ತೇವೆ, 15 ದಿನ ದವಾಖಾನೆ ಸರಿ ಕಾಯ್ತೇವು. ಇಲ್ಲಿ 7 ದಿನ ಆಗಲ್ಲ, ಖಾಲಿ 7 ದಿನ ಆಗಲ್ಲ, ಖಾಲಿ 7 ದಿನ ಬಂದು ಅಟೆಂಡ್ ಆದೇವು ಅಂದ್ರ ನಮ್ ಬೇಮಾರಿ ಇದ್ದವ್ರಿಗೆ ಬರ್ಲಕ್ ಸಾಧ್ಯನೇ ಇಲ್ಲ. ನೀವು ಬಂದು ಪೈಲ ತಿಂದಿ ಉಂಡಿ ಅರ್ಧ ನಿಮ್ಮ ಮೈಯೆಲ್ಲ ಉಂಡಿ ಮ್ಯಾಗ ನಾವು ಯೋಗ ಮಾಡಿ ನಮ್ಗೆ ಕಮ್ಮಿ ಆಗ್ಬೇಕಂದ್ರ ಆಯ್ತದ, 0.5% ಆಯ್ತಿರ್ಬೇಕು. ಅದೇನ್ ನನಗೆ ಅನುಭವ ಇಲ್ಲ ಖರೆ. ಬರಲ್ದಾಗ ಇದ್ರು 100% ನೀವು ಯೋಗ ಮಾಡ್ರಿ, ಸಾಧ್ಯನೇ ಇಲ್ಲ. ಶುಗರ್ ಬರಲ್ಲ, BP ಬರಲ್ಲ, ನಿಮ್ ಟೆನ್ಷನ್ ಬರಲ್ಲ, ನಿಮ್ ಸಂಸಾರದಾಗ ಕಟ್ಕಟಿ ಇರಲ್ಲ.
ಒಟ್ಟು ಇದು ಅನುಭವ ನಮ್ದು. ತೋಲ್ ಜಾಸ್ತಿ ಏನಿಲ್ಲ, ಎರಡು ಮಾತು ಹೇಳಿ ಇಷ್ಟೇ ಮುಗಿಸ್ತೀನಿ.
ಅದ ಸಂಘ ಜಲ್ಪಡ್. ನನ್ನ ಅನುಭವ ಪ್ರಕಾರ ಇಲ್ಲಿ ಬರಲ್ಕಿನ್ನ ಪೈಲೆ ನನ್ನ ಫಸ್ಟ್ ನನ್ನ ಮಗಳು ಹೋಗಿದ್ರು, 7 ಡೇಸ್ ಹೋಗಿದ್ರು. ಆಕಿಗೆ ಅನುಭವ ಆಗದಾಗೆ ಫಸ್ಟ್ ಮಮ್ಮಿ ನೀ ಸೇರ್ ಪೈಲೆ ನೀ ಸೇರ್ ಅಂತ. ಯಾಕಂದ್ರೆ ಮೆಂಟಲಿ ಭಾಳ ಟಾರ್ಚರ್ ಇದ್ದಿದ್ದು ನಾನು. ಮೈಕ ಪೇನು ಇತ್ತು, ಬಟ್ ನನಗೆ ಮೆಂಟಲಿನೂ ಸ್ವಲ್ಪ ಟಾರ್ಚರ್ ಆಗಿತ್ತು, ಮೆಂಟಲಿನೂ ಟಾರ್ಚರ್ ಆಗಿತ್ತು ನನಗೆ. ಹಂಗಾಗಿ ನಮ್ಮ ಮಗಳು ಅಂದ್ರು, ಮಮ್ಮಿ ಸೇರ್ ಫಸ್ಟ್ ನೀ ಸೇರ್ ಅಂದ್ರು. ಆಮೇಲೆ ನಮ್ಮಲ್ಲಿ ಗುರುಜಿ ಅದ ಶ್ರೀಕಾಂತ್ ಗುರುಜಿ ಅವರು, ನೀವು ಫಸ್ಟ್ ಬರ್ವೈನಿ, ನೀವು ಫಸ್ಟ್ ಬರ್, ನೀವು ಅಂತೆಲ್ಲ ತಾನೇ ಶಾಂತ ಆಗ್ತಂದ್ರೆ ನೋಡೋದಾದ್ರು ಅಂತಂದ್ರೆ ನಾ ಜಾಯ್ನ್ ಆಗಿದ್ದೆ. ಆಗಿದ್ ಫಸ್ಟ್ ಡೇಸ್ ಬಂದ್ ಕುಂತ ಮೇಲೆ ಖುಷಿನೇ ಅನಿಸ್ತು. ನಾ ಹಿಡ್ಸಿಲಿಂದ ಬಂದಿದ್ದೆ ಬಿಡ್ರಿ, ನಾ ಏನು ಇಲ್ಲಿ ಇದ್ರಲಿಂದ ಬಂದಿಲ್ಲ, ಬಟ್ ನಾ ಮಾಡ್ಬೇಕಂತ ಜಿದ್ದಿಲಿಂದ ಬಂದಿದ್ದೆ. ಬಂದ್ಮೇಲೆ ಫಸ್ಟ್ ಡೇಸ್ ಸ್ವಲ್ಪ ನನಗೆ ತ್ರಾಸ ಆಗ್ತಿತ್ತು. ಯೋಗ ಧ್ಯಾನ ಎಲ್ಲ ಮಾಡಿದ್ಮೇಲೆ ನನ್ನ ಗುರುಗಳು ಹೇಳಿದ್ಮೇಲೆ, ಅವ್ರು ಹೇಳಿದ್ಮೇಲೆ ಸ್ವಲ್ಪ ನಮ್ಗೆ ಮೆಂಟಲಿ ಸ್ವಲ್ಪ ಕ್ಲಿಯರ್ ಆಗ್ತದೆ. ಆದ್ಮೇಲೆ ಫಸ್ಟ್ ಡೇನೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತು ನಾ ಯೋಗ ಧ್ಯಾನ ಮಾಡಿದ್ಮೇಲೆ. ಆಮೇಲೆ ಸೆಕೆಂಡ್ ಡೇ ಆದ್ಮೇಲೆ ನನಗೆ ಏನು ಅನ್ಸುತ್ತೆ, ಫಸ್ಟ್ ನಾ ಬರೋಕ ಬೆಲೆ 64 ನನ್ ಕೆಜಿ ಇತ್ತು. ನಾ ವೇಟ್ ಚೆಕ್ ಮಾಡ್ಕೊಂಡು ಬಂದಿದ್ದು ಫಸ್ಟ್. ಇಲ್ಲಿ ಬರೋಕಿನ್ನ ಪೈಲೆ 64 ವೇಟ್ ಇತ್ತು ನಂದು. 6 ಡೇಸ್ದಾಗೆ ನನಗೆ ಇಲ್ಲ ಆದ್ಮೇಲೆ ಸೆಕೆಂಡ್ ಡೇ ಆದ್ಮೇಲೆ ಸ್ವಲ್ಪ ನನಗೆ ಸರ್ವೈಕಲ್ ಪ್ರಾಬ್ಲಮ್ ಇತ್ತು, ಅದು ಸುಮ್ಮನೆ ಕ್ಲಿಯರ್ ಆಗ್ಯದ ನನಗೆ 4 ಡೇಸಿಗೆ. ಆಮೇಲೆ 5 ಡೇಸಿಗೆ ನಂಗೆ ಡಿಸ್ಕ್ ಪ್ರಾಬ್ಲಮ್ ಇತ್ತು, ಅದನ್ನು ಕ್ಲಿಯರ್, ರಿಯಲ್ ಫ್ಯಾಕ್ಟ್ ಹೇಳ್ತೀನಿ, ಅದನ್ನು ಕ್ಲಿಯರ್ ಆಗ್ಯದ ನನಗೆ. ಆಮೇಲೆ ನಂಗೆ ವೇಟ್ ಚೆಕ್ ಮಾಡ್ಕೊಂಬಂದು ನಿನ್ನೆ ನಾನು ಹೋಗಿದ್ಮೇಲೆ ಡ್ಯೂಟಿ ಮಾಡ್ತೀನಿ ಗುರುಪಾದಪ್ಪ ನಾಗಮಾರಪಳ್ಳಿ ಹಾಸ್ಪಿಟಲ್ದಾಗ. ಅಲ್ಲಿ ಹೋಗಿ ನಾ ವೇಟ್ ಚೆಕ್ ಮಾಡ್ಕೊಂಡ್ರೆ 62 ಆಗ್ಯದ. 2 kg 6 days 2 kg ಇಳ್ದದ, real fact 2 kg ಇಳ್ದದ. ಆಮೇಲೆ ಇದ್ರಲಿಂದ ನನಗೆ ಭಾಳ ಅಂದ್ರೆ ಭಯಾನಕ ಗುಣ ಸಿಕ್ಕ್ಯದ ನನಗೆ. ಈ ವರ್ಷ ಸಿಕ್ಕಿತ್ತು ಇಲ್ಲೋ, ನಾ ಇಷ್ಟು ದೊಡ್ಡ 40 ಏಜ್ ರನ್ನಿಂಗ್ ಅದ ನಂದೀಗ. ಇಷ್ಟು ವರ್ಷ ಸಿಕ್ಕಿದ್ಕ ನಂಗೆ ಈಗ ಮೈಂಡ್ ಕೂಲ್ ಅದ, ಶರೀರ ಆರಾಮ ಅದ ಎಲ್ಲ ನೋಡಿ. ನೀವು ಇನ್ನ ಬಂದು ತಗೊಂಡ್ ಬಂದು ಇನ್ನ ಜನ ನೀವು ತಗೊಂಡ್ ಬಂದ್ ಮಾಡ್ರ ಭಾಳ ಬೆನಿಫಿಟ್ ಅದ ನೋಡ್ರಿ ಇದು ರಿಯಲ್ ಹೇಳ್ತಾನ. ಇಷ್ಟು ನನ್ನ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗುರುನಾಥ್ ಬಿರಾದಾರ್ ಅಂತ. ಈ ಶಿಬಿರದಲ್ಲಿ ನನಗೆ ಒಂದು ಅನುಭವ ಆಗಿದೆ. ಈಗ ಜಸ್ಟ್ ಇವತ್ತಾಗಿದ್ರಲ್ಲಿ 4 ಜನರಲ್ಲಿ ನಾವು ಕುಂತು ಏನು ಒಬ್ಬರಲ್ಲಿ ಒಬ್ಬರು ಕಣ್ಣಿಟ್ಟು ನೋಡಿದೆವು. ಅದರಲ್ಲಿ ಮೊದಲು ನೋಡಿದಾಗ ಒಂದು ತರ ಅನಿಸ್ತು, ಎರಡನೇ ಸಲ ನೋಡಿದಾಗ ಮತ್ತೊಂದು ಇಬ್ಬರು ಇದ್ದಿತ್ತು, ಮೂರನೇ ಸಲ ನೋಡಿದಾಗ ನನ್ಗೆ ಒಂದೇ ಕಣ್ಣು ಕಾಣಿಸದ. ಇದೊಂದು ನನ್ಗೆ ಹೇಳಕ ಇಷ್ಟಪಡ್ತೀನಿ.
ನನ್ನ ಹೆಸರು ಸಂಗೀತಾ ಕಾರ್ಬಾರಿ. ನಾನು ಫಸ್ಟ್ ಹೇಳೋದೇನೆಂದ್ರೆ, ಇದೆಲ್ಲ ನಾನು ನಂಬ್ತಿದ್ದಿಲ್ಲ, ಬಟ್ ಇದೆಲ್ಲ ನಾನು ನಂಬಲ್ಲ, ಎಲ್ಲೂ ಹೋಗಿಲ್ಲ, ನಾ ಗುಡಿಗೆ ಹೋಗಲ್ಲ, ದೇವ್ರಿಗೆ ನಂಬಲ್ಲ, ನಾನು ಎಲ್ಲೂ ಹೋಗಲ್ಲ. ಬಟ್ ಫಸ್ಟ್ ಆಫ್ ಆಲ್ ಅಂದರೆ thanks ಹೇಳೋದು ನನ್ನ ಫ್ರೆಂಡ್ ಸಂಗೀತಾ ಸ್ವಾಮಿ ಅವರಿಗೆ ಮತ್ತು ಗುರುಜಿ ಅವರಿಗೆ. ನಾನು ಇದೆಲ್ಲ ಯಾಕೆ ನಂಬ್ತಾ ಇದ್ದೀನಿ ಅಂದರೆ, ನಾನು ಫಸ್ಟ್ ಡೇ ಬಂದೀನಿ, ನಂಗೆ ಆಗಲ್ಲ, 2 ಅವರ್ಸ್ ಕೂಡೋದು ಆಗಲ್ಲ, ನಾನು 2 ಅವರ್ಸ್ 3 ಅವರ್ಸ್ ಎಂದೂ ಕುಂತಿಲ್ಲ, ಎಲ್ಲೂ ಕುಂತಿಲ್ಲ, ಭಜನ್ ಮಾಡಲ್ಲ, ಎಲ್ಲೂ ಗುಡಿಗೆ ಹೋಗ್ನು ಒಂದು 10 ಮಿನಿಟ್ಸ್ ಅಷ್ಟೇ.
ನಾ ಲೈನಿಗೆ ಕೂಡ ನಿಂದ್ರೆ, ಲೈನ್ ಇದ್ರೆ ನಾನು ಹೊಂಟೋಗ್ಬಿಡ್ತೀನಿ ಮನೆಗೆ. ಫಸ್ಟ್ ಟೈಮ್ ನಾನು ಇಷ್ಟು ಇಲ್ಲಿ ಇಷ್ಟು ಜನ ಮುಂದೆ ಮಾತಾಡತ್ತೆ ಅಂದ್ರೆ ಧೈರ್ಯ ತುಂಬಿದೆ ಗುರುಜಿ. ಮತ್ತೆ ತುಂಬಾ ಖುಷಿ ಇದೆ. ಎಲ್ಲಿ ಪ್ರೋಗ್ರಾಮ್ ಆಗಲಿ ನಾನು ಮತ್ತೆ ಇನ್ವಾಲ್ವ್ ಆಗ್ತೀನಿ, ನನ್ನ ಫ್ರೆಂಡ್ಸ್ಗಳಿಗೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಎರಡು. ಮತ್ತು ನನ್ನ ಮಕ್ಕಳು ಹೇಳ್ತಾ ಇದ್ದಾರೆ ಮನೆಗೆ, ಮಮ್ಮಿ ನೀ ಇಷ್ಟ್ಯಾಕೆ ಶಾಂತ ಆಗಿದ್ದಿ, ಇಷ್ಟು ಸಿಟ್ಟು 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 ಮಾಡ್ಕೊತಾ ಇರ್ತೀನಿ, ಸ್ವಲ್ಪ 5 ನಿಮಿಷ ಹೋಗಿ ಕಾಲೇಜ್ ಲೇಟ್ ಆದ್ರೂ ಇಷ್ಟು ಹ್ಯಾಂಗೆ ಶಾಂತ ಆಗಿದ್ದಿ ಮಮ್ಮಿ ಅಂತ ಇದ್ದಾರೆ. ಇದ್ರದಿಂದ ನಂಗೆ ತುಂಬ ಖುಷಿಯಾಗಿದೆ. ನಾನು ಮತ್ತೆ ಇಲ್ಲಿ ಬರ್ತೀನಿ, ನನ್ನ ಫ್ರೆಂಡ್ಸ್ಗಳಿಗೆ ಕರ್ಕೊಂಡ್ ಬರ್ತೀನಿ. ಗುರುಜಿ ಅವರಿಗೆ thanks ಹೇಳ್ತಾ.
ಇನ್ನು ಈ ಸಮಾರಂಭ ಸಮಾರೋಪ ಕಾರ್ಯಕ್ರಮದಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮತ್ತು ಕಾಮಶೆಟ್ಟಿ ಚಿಕ್ಕಬಸ್ಸೆ, ಅಕ್ಕಪಡೆಯ ಸಂಗೀತ ಮತ್ತು ಸಿಬ್ಬಂದಿಗಳು, ಶಿಕ್ಷಕರಾದ ಸಹನಾ ಪಾಟೀಲ್ ಹಾಗೂ ರೇಣುಕಾ ಪಾಟೀಲ್, ಸ್ವಯಂ ಸೇವಕರು ಬಸವರಾಜ್ ಬಿರಾದಾರ್, ಧನರಾಜ್ ರೆಡ್ಡಿ ಉಪಸ್ಥಿತರಿದ್ದರು.